ನಾನು ನೋಡಿದ ಹಾಗೆ ನಲವತ್ತು ವರ್ಷದಿಂದ ಎಲೆಮರೆ ಕಾಯಿಯಂತೆ ನಿರಂತರವಾಗಿ ಯೋಗ ಕ್ಷೇತ್ರಕ್ಕೆ ಸೇವೆ ಸಲ್ಲಿಸುತ್ತಾ ಬಂದಂತಹ ಗ್ರಾಮೀಣ ಪ್ರತಿಭೆ. ರಾಜ್ಯ ಮಟ್ಟದ ಪ್ರಶಸ್ತಿ ಮೊದಲನೆಯ ಬಾರಿ, ಇನ್ಮೇಲೆ ಪ್ರತಿ ವರ್ಷ ಕೊಡ್ತೀವಿ. ಈ ಕೆಲಸ ಭಾರತ ಸರ್ಕಾರ ಮಾಡಬೇಕಾಗಿತ್ತು ಅಥವಾ ಕರ್ನಾಟಕ ಸರ್ಕಾರ ಮಾಡಬೇಕಾಗಿತ್ತು. ನೋಡಿದ್ವಿ, ಹತ್ತು ವರ್ಷ ಯಾರು ಇದನ್ನ ಮುಂದೆ ಬರಲಿಲ್ಲ. ಹಾಗಾಗಿ ಈ ವರ್ಷದಿಂದ Yoga University of the Americas Florida, ನಾನು ಆ ಯೂನಿವರ್ಸಿಟಿಗೆ ಅಕಾಡೆಮಿಕ್ ಡೀನ್ ಆಗಿ ಆಯ್ಕೆಯಾಗಿದ್ದೇನೆ. ಜೊತೆಗೆ ರಾಜ್ಯ ಮಟ್ಟದ ಆಯ್ಕೆ ಸಮಿತಿಯ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಆ ಕೆಲಸ ನನಗೆ ತೃಪ್ತಿ ತಂದಿದೆ. ನಿಜವಾಗಿಯೂ ಸುಮಾರು ವರ್ಷಗಳಿಂದ ನಿಸ್ವಾರ್ಥವಾಗಿ ಯೋಗ ಕ್ಷೇತ್ರಕ್ಕೆ ದುಡಿದಂಥವರನ್ನ ಮಾತ್ರ ರಾಜ್ಯ ಮಟ್ಟದಲ್ಲಿ ಆಯ್ಕೆ ಮಾಡಿದ್ದೇನೆ ಅನ್ನುವ ಒಂದು ಇದೆ. ಹಾಗೆ ನೇಷನ್ ಬಿಲ್ಡರ್ ಅಂತಂದು ಹದಿನೆಂಟು ಜನರಿಗೆ ನಾವು ಪ್ರಶಸ್ತಿ ಕೊಟ್ಟಿದ್ದೇವೆ. ಮೊನ್ನೆ ಮೂರು ಜನ ಮಾಜಿ ಮುಖ್ಯ ಮಾಜಿ ಮಂತ್ರಿಗಳ ಒಂದು ಸಮ್ಮುಖದಲ್ಲಿ ಮಾಡಿದ್ದೇವೆ. ಹಾಗೆ ಗದಗ ಜಿಲ್ಲೆಯಿಂದ ಹಿರಿಯ ಯೋಗ ಸಾಧಕರಿಗೆ ಸಿಕ್ಸ್ಟಿ ಪ್ಲಸ್ದವರಿಗೆ ಮಾತ್ರ ಅದನ್ನು ಕೊಡಬೇಕು. ಸಿಕ್ಸ್ಟಿ ಪ್ಲಸ್ದವರಿಗೆ ಗದಗ ಜಿಲ್ಲೆಯಿಂದ ಸುಮಾರು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಉಚಿತವಾಗಿ ಯಾವುದೇ ಹಣವನ್ನು ತೆಗೆದುಕೊಳ್ಳದೆ ಸೇವೆ ಮಾಡುತ್ತಾ ಬಂದಂತಹ ನಮ್ಮ ಹಿರಿಯರು, ಮಾರ್ಗದರ್ಶಕರು, ಯೋಗಾಚಾರ್ಯರು, ಯೋಗ ಗುರುಗಳು ಆಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಮೋಹನಣ್ಣ ಕಬಾಡಿ ಅವರು ವೇದಿಕೆಗೆ ಬರಬೇಕು. ಅವರಿಗೆ Life time achievement award ಬಂದಿದೆ. ಅಂದ್ರೆ ಯೋಗ ಜೀವಮಾನ ಸಾಧನೆ ಅಂತಕ್ಕಂಥ ಅವಾರ್ಡ್ ಅವರಿಗೆ ಬಂದಿದೆ. ಹಾಗೆ ಸ್ವತಂತ್ರವಾಗಿ ಹದಿನೈದು ವರ್ಷದಿಂದ ಒಂದು ಸಂಸ್ಥೆಯನ್ನ, ಶರಣರ ಜ್ಞಾನ ಯೋಗಾಶ್ರಮವನ್ನು ಕಟ್ಟಿ ಸ್ಪರ್ಧೆಗಳನ್ನು ನಡೆಸಿ, ಸ್ಪರ್ಧೆಯಲ್ಲಿ ಹಲವಾರು ಕಡೆ ಸ್ಥಾನಗಳನ್ನು ಗಳಿಸಿ ಉಚಿತವಾಗಿ ನಿರಂತರ ಯೋಗಾಭ್ಯಾಸವನ್ನು ಮಾಡ್ತಕ್ಕಂಥ ಮಾಡುತ್ತಾ ಬಂದಿರುವ ಸುನಿಲ್ ಹಿರೇಮಠ ಇವರಿಗೆ Yogaratna ಅಂತಕ್ಕಂತಹ ಪ್ರಶಸ್ತಿ ಬಂದಿದೆ. ಸುನಿಲ್ ಹಿರೇಮಠ ಅವರು ವೇದಿಕೆಗೆ ಬರಬೇಕು. ಹಾಗೆ ಪತಂಜಲಿ ಯೋಗ ಸಮಿತಿಯಲ್ಲಿ ಬಹಳಷ್ಟು ವರ್ಷದಿಂದ ಜಿಲ್ಲಾ ಪ್ರಭಾರಿಯಾಗಿ, ಜಿಲ್ಲಾ ಅಧ್ಯಕ್ಷರಾಗಿ, ಕೋಚ್ ಆಗಿ, ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಿದಂತಹ ಸನ್ಮಾನ್ಯ ಶ್ರೀ ಯೋಗಾಚಾರ್ಯರಾಗಿರ್ತಕ್ಕಂತಹ ಅಂಜನೇಶ್ ಮಾನೆ ಗುರುಗಳಿಗೆ Yogashree ಪ್ರಶಸ್ತಿ ಬಂದಿದೆ. ದಯಮಾಡಿ ಅವರು ವೇದಿಕೆಗೆ ಬರಬೇಕು. ನಾನು ನೋಡಿದ ಹಾಗೆ ನಲವತ್ತು ವರ್ಷದಿಂದ ಎಲೆಮರೆ ಕಾಯಿಯಂತೆ ನಿರಂತರವಾಗಿ ಯೋಗ ಕ್ಷೇತ್ರಕ್ಕೆ ಸೇವೆ ಸಲ್ಲಿಸುತ್ತಾ ಬಂದಂತಹ ಗ್ರಾಮೀಣ ಪ್ರತಿಭೆ ಆದರೂ ಈಗ ಪ್ರೆಸಿಡೆಂಟ್ ಅವರು ಗದಗದಲ್ಲಿ ವಾಸಿಸುತ್ತಿದ್ದರು. ಸುಮಾರು ಹದಿನೈದು ವರ್ಷ ಲಕ್ಕುಂಡಿಯಿಂದ ಗದಗಿಗೆ ಟ್ರಾವೆಲಿಂಗ್ ಮಾಡಿ ಯೋಗ ಶಿಕ್ಷಣವನ್ನ ಕಲಿತು ಈಗ ಶಿವಪಾರ್ವತಿ ಯೋಗ ಫೌಂಡೇಶನ್ ಆಜೀವ ಸದಸ್ಯರು, ಮುಖ್ಯ ಶಿಕ್ಷಕರು ಆಗಿರ್ತಕ್ಕಂತಹ ಯೋಗಾಚಾರ್ಯರಾದ ಶ್ರೀಯುತ ಸಿದ್ದಣ್ಣ ಜವಳಿ ಅವರಿಗೆ ಯೋಗ ಜ್ಯೋತಿ ಪ್ರಶಸ್ತಿ ಅವರು ಕೂಡ ಅದನ್ನು ಸ್ವೀಕರಿಸಲು ಆ, ವೇದಿಕೆಯ ಮೇಲೆ ಬರಬೇಕು. ಹಾಗೆ ನಮ್ಮ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂತಹ ಡಾಕ್ಟರ್ ಸಂತೋಷ್ ನೀಲಪ್ಪ ಬೆಳವಡಿ ಗುರುಗಳು ಎಲ್ಲರನ್ನು ಅಭಿನಂದಿಸಿ ಗೌರವಿಸಬೇಕಂತಂದು ಅವರಲ್ಲಿ ವಿನಂತಿಸ್ತೇನೆ. ಆನಂದ್ ಅವ್ರ ಮೇಲೆ, ಮಂಗಳೇಶ್ ಮೇಲೆ ಮೊದಲು Life time achievement ಕೊಡ್ಬೇಕು. Life time achievement ಅವ್ರಿಗೆ ಕೊಡ್ಬೇಕು. ನೆಕ್ಸ್ಟ್ Yogaratna. ಇದು ಪ್ರತಿ ವರ್ಷ ನಡೆಯುತ್ತೆ, ಪ್ರತಿ ವರ್ಷ ನಡೆಯುತ್ತೆ. ನೆಕ್ಸ್ಟ್ ನಾಲ್ಕು ಜನ ತಯಾರಾಗಿರ್ರಿ ಆಯ್ಕೆಗೆ. Life time achievement award, ಯೋಗ ಜೀವಮಾನ ಸಾಧನೆಯ ನೆಕ್ಸ್ಟ್ Yogaratna ಪ್ರಶಸ್ತಿ ಕೊಡಿ. Yogaratna ಸುನೀಲ್, Yogaratna ಪ್ರಶಸ್ತಿ ಕೊಡಿ. ನೆಕ್ಸ್ಟ್ Yogashree ಪ್ರಶಸ್ತಿ, Yogajyoti ಪ್ರಶಸ್ತಿ.